ಹೊಸ ಪ್ರತಿಭೆಗಳಿಗೆ ಕನ್ನಡ ಚಿತ್ರರಂಗದಲ್ಲಿ ಅವಕಾಶ ಸಿಗಬೇಕು. ಕನ್ನಡ ಚಿತ್ರರಂಗ ನಿಂತ ನೀರು ಆಗಬಾರ್ದು, ಅದು ಹರಿಯುವ ನೀರಾದಾಗ ಪರಿಶುದ್ಧವಾಗಿರುತ್ತೆ. ಹಾಗಾಗಿ ಒಬ್ಬ ಕನ್ನಡದ ಹೋರಾಟಗಾರನ ಮಗ ನಾಯಕ ನಟನಾಗಿ ಮಾಡಿರುವಂಥ ಈ ಸಿನಿಮಾ ನಿದ್ರಾ ದೇವತೆ. ಇಬ್ಬರು ಸಿನಿಮಾದ ಎಲ್ಲ ಪಾತ್ರಧಾರಿಗಳು ಅದ್ಭುತವಾದಂಥ ನಟನೆ ಮಾಡಿದರು. ಅದರಲ್ಲಿ ವಿಶೇಷವಾಗಿ ಹೀರೋ ಮತ್ತು ಹೀರೋಯಿನ್ ಇಬ್ಬರು ಸಹ, ನಾಯಕ ನಟ ಮತ್ತು ನಾಯಕ ನಟಿ ಇಬ್ಬರೂ ಸಹ ಅದ್ಭುತವಾದ ಪಾತ್ರವನ್ನು ಮಾಡಿದ್ದಾರೆ. ಅವರಿಗೆ ಸಿಕ್ಕಿದ ಅವಕಾಶಕ್ಕೆ, ಆ ಪಾತ್ರಗಳಿಗೆ ನಿಜವಾದ ಜೀವ ತುಂಬುವಂಥ ಕೆಲಸ ಮಾಡಿದ್ದಾರೆ. ನೂರಾರು ಸಿನಿಮಾಗಳ ಮಾಡಿದಂಥ ಅನುಭವ ಇರುವ ನಟ ನಟಿಯರು ಹೇಗೆ ಆಕ್ಟಿಂಗ್ ಮಾಡ್ತಾರೋ ಹಾಗೆ ಅವರಿಬ್ಬರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವರಿಗೆ ನಾನು ಶುಭ ಹಾರೈಸ್ತೇನೆ. ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಬಣ ಇಲ್ಲ, ಅದು ನೈಜವಾದ ಬಣ. ಅದು ನಾರಾಯಣಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ. ಅವೆಲ್ಲ ಒಂದು ಕಡೆ ಇಟ್ಬಿಡೋಣ. ಈ ಸಂಘರ್ಷ ಹೋರಾಟದ ಹಾದಿಯಲ್ಲಿ ಸಹಜ ಗುಣ. ವಿಚಾರದಲ್ಲಿ ಸಂಘರ್ಷ ಇರಬೇಕಷ್ಟೇ, ಅದು ಬಿಟ್ಟರೆ ಬೇರೆ ಬೇರೆ ಸಂಘರ್ಷಗಳು ಇಟ್ಕೊಂಡ್ರೆ ಏನು ಪ್ರಯೋಜನ ಆಗಲ್ಲ. ಇಲ್ಲಿ ಒಬ್ಬ ಕನ್ನಡದ ಪ್ರತಿಭೆ, ಹೊಸ ಪ್ರತಿಭೆ, ಆ ಕನ್ನಡದ ಪ್ರತಿಭೆ ನಾವು ಅವ್ರನ್ನ ಒಂದಷ್ಟು ಪ್ರೋತ್ಸಾಹಿಸಿದರೆ ಅಂಥ ಪ್ರತಿಭೆಗಳು ಇನ್ನೊಂದಷ್ಟು ಜೀವಂತವಾಗಿ ಕನ್ನಡ ಚಿತ್ರರಂಗವನ್ನು ಬೆಳೆಸ್ತಾರೆ ಅನ್ನೋದು ನನ್ನ ಕಾಳಜಿ.